ಮಾಮ, ಸಿಲಿಂಗ್ ಮಾಮ.
ಸುಬ್ಬಿ ಬಾರೇ. ಅಯ್ಯ, ಅಲ್ಲೇ ನಿಂತ್ಕೊಂಡಿದ್ಯಲ್ಲೇ ತಾಯಿ.
ಹ್ಞೂ, ಬಂದೆ ಹೇಳು. ಹ್ಞೂ, ನೀನಂತೂ ಭಾರಿ ಹೋಗಿ ಅಂತೀಯ, ಏಟೋ ಸಸಿ ಆಗ್ಬೇಕು ಅಂತ. ನೀನು ಹಿಂಗೆ ಮಾತಾಡ್ಬೇಡಪ್ಪ ಸ್ವಾಮಿ. ಹ್ಞೂ, ಅಲ್ಲ ಭಾರಿ ಅಂತೀಯ, ಏನು ನಿನ್ನ ಹೆಂಡ್ತಿ ಕರ್ದಂಗೆ ಆಗುತ್ತೆ ಜಯಕ್ಕ ಇನ್ನ. ಹ್ಞೂ, ನಾನು ನೀನು ನನ್ನ ಹಂಗೆ ಕರಿಬೇಡ ಅಷ್ಟೇ, ನಮ್ಮ ಅಕ್ಕಗೆ ಹೇಳ್ತೀನಿ.
ಬಂದವಳು ನಿಮ್ಮ ಅಕ್ಕಯ್ಯ.
ಬಂದೈತೇನು? ಹಾಂ, ಹಂಗಾರೆ ನನಗೆ ಪಕಡ ಕೊಡಲ್ವಿ? ಹಾಂ, ಹ್ಞೂ, ಮತ್ತೆ ಏನೋ ನಂಬುತ್ತ ಏನೋ ನಮ್ಮ ಜೈ ಆಂಟಿ, ಜೈ ಆಂಟಿನೇ ಅಂತೀನಿ, ಅಕ್ಕ ಏನೋ ಅಂಬಲ್ಲ. ನೀನು ಅಕ್ಕ ಏನು ಅಂತೀಯ, ಹೋಗತ್ತ.
ಏ, ಆಂಟಿನೇ ಅನ್ನು. ಹ್ಞೂ, ಆಂಟಿನ ಪಾಂಟಿನ ಏನೋ ಒಂದು ಅನ್ನು.
ಓಹೋ, ಏನು ಯಜಮಾನ್ರು, ಏನು ಸುಬ್ಬಿತಾಗ ಆ ಪಾಟಿ ಸ್ಮೈಲ್ ಕೊಡ್ಕೊಂಡು ಮಾತಾಡ್ತಾ ಇದ್ದೀರಾ?
ಏ, ಏನಿಲ್ಲ. ಏನು ಮಾಮ, ಏನು ಮಾಡ್ತಾ ಇದೀಯ ಅಂತ ಸುಬ್ಬಿ, ಅದಕ್ಕೇನೆ ಬಾರ್ತಾ ಏನು ಮಾಡೋಣ ಅಂದೆ. ಅದಕ್ಕೇನೆ ಬಂತೆ ನಮ್ಮ ಜಗ್ಗಿ ಆಂಟಿ ಅಂತಿತ್ತು. ಹ್ಞೂ, ಬಂದೈತಮ್ಮ ಅಂತ ನಾನು.
ಹ್ಞೂ, ಹೋಟ್ಲು ಶುರು ಮಾಡ್ತಾ ಇದ್ದೀನಿ ನಾಳೆ. ಇವತ್ತಿಂದ ಪಕಾಡ ಎಲ್ಲ ಮಾಡ್ತೀನಿ ನಾಳೆ. ಹಾಂ, ಎಣ್ಣೆ ಮಾತ್ರ ಮಾರಲ್ಲ, ಇನ್ನೊಂದೆರಡು ದಿನ ಮಾರಕ್ಕೆ ಹೋಗಲ್ಲ. ಯಾಕೆ? ಹ್ಞೂ, ಸುಮ್ಮನತ್ತ ನಮ್ಮ ಹುಡುಗ ಯಮ ಬೇಡ ಅಂತ ಹೇಳೇವ್ನಿ, ಅದಕ್ಕೆ ನಮ್ಮ ಹುಡುಗನ ಮಾತಿ ಬೆಲೆ ಕೊಟ್ಟು ಮಾರಕ್ಕೆ ಹೋಗಲ್ಲ. ಹ್ಞೂ, ಇನ್ನೊಂದು 2 ದಿನ ಮಾರಕ್ಕೆ ಹೋಗಲ್ಲ ಅಷ್ಟೇ. ಆಮೇಲೆ ಏನು ಮಾರ್ತೀನಿ ನಾನೇನೇನು ಹೆದರಿಕೆ ಮಲ್ಲ. ಇವಾಗ ಸದ್ಯಕ್ಕೆ ಒಂದು 2 ದಿನ ಮಾರಲ್ಲ. ಸರಿ ಆಯಿತು ಜಯ ಆಂಟಿ. ಹ್ಞೂ, ನೀನು ಇಲ್ಲದಕ್ಕೆ ಬಿಂಜ ಅನ್ಸತ್ ಪಾಪ. ನಮ್ಮ ಮಾಮಂತೂ ಒಂದೇ ಇರೋದು. ನಾನು ನಮ್ಮ ಮಾಮಗೆ ಹೆಲ್ಪ್ ಮಾಡಕ್ಕೆ ಬರ್ತಿದ್ದೆ. ಹ್ಞೂ, ನಮ್ಮ ಮಾಮ ಸಹಾಯ ಮಾಡ್ತಿದ್ದೆ ನಾನು. ಓ ಏನಪ್ಪ, ಹಂಗಾರೆ ಸೊಸೈಟಾಗೆ ಸೆನಕ್ ಬದುಕು ಮಾಡಿಸ್ಕೊಂಡಿದ್ದೀಯಾ?
ಏ, ಕಾಸ ಪಸ ವಾಡ್ಕೊಡೋದು ಹಿಂಗೆ. ಹ್ಞೂ, ಅಟ್ಟಿ ಮುಂದಾಗ್ಳದು ಅಲ್ಲೇದು ಇಲ್ಲೇದು ಹಂಗೆ ಕಸ ಪಸ ವಾಡ್ಕೊಡೋದು. ಹ್ಞೂ, ಒಳಗ್ಳುದು ಹಿಂಗೆ ನೆಲ ಪಲ ಬಳಿಯೋದು, ಅಲ್ಲಿ ಒಳಗ್ಳುದು ಒಂದಿಟ್ಟು ಸಗಣಿ ಹಾಕೋದೈತಲ್ಲ ಇಲ್ಲಿ ಇಸಿಯೋದು, ಅಲ್ಲಿಗೆ ನೆಲ ಬಳ್ಕೊಡೋದು ಸಗಣಿನ. ಹ್ಞೂ, ನಾನು ಸಗಣಿ ಕೈ ಇಕ್ಕಕ್ಕಾಗಲ್ಲ, ಬಾ ನೀನೇನೇ ಒಂದಿಟ್ಟು ಕಾದ್ರ ಪಾದ್ರ ಹಾಕೊಂತಿದ್ದೆ. ಹೆಂಗ ನೀರು ಪಾರು ತಂದು ಕೊಡ್ತಿದ್ದೆ. ಹಂಗೆ ಮಾಡ್ಕೊಡೋದೆ, ಒಂದು ಎರಡು ಪಕಡ ಕೊಟ್ರೆ ಮಾಡ್ಕೊಡೋದಮ್ಮ. ಹ್ಞೂ, ಹೆಂಗ ಸುಬ್ಬಿ ಒಳ್ಳೇಳತ್ತ.
ಹೌದೇನು? ಹ್ಞೂ, ನಾನು ಇವತ್ತೊಂದಿಟ್ಟು ಕಾದ್ರ ಹಾಕ್ಬೇಕು. ಎಷ್ಟು ದಿವಸ ಓಪನ್ ಮಾಡಿರಲಿಲ್ಲ ನಮ್ಮ ಅಯ್ಯಪ್ಪ ಸರಿಯಾಗಿ ಒಟ್ಟು ಹಾಕಿಲ್ಲ, ನೀನು ಸರಿಯಾಗಿ ಹಾಕಿಲ್ಲ ಕಣಿ. ನಿನಗೂ ಗೊತ್ತಾಗಲ್ಲ ಸುಬ್ಬಿಗೆ. ಹ್ಞೂ, ಸರಿಯಾಗಿ ಕದ್ರ ಪದ್ರ ಹಾಕೋದೆಲ್ಲ ಗೊತ್ತಾಗಲ್ಲ. ನಾನು ಹೋಗಿ ಸಗಣಿ ತಾಬತ್ತೀನಿ. ಹ್ಞೂ, ಒಂದಿಟ್ಟು ಎಲ್ಲನ ಸಗಣಿ ಪಗಣಿ ಹಾಕ್ತೀನಿ.
ಹ್ಞೂ, ಸರಿ ಆತಲ್ಲಿ ಇವ್ರು ಸಿಂತಾಗಿರ್ಬೇಕು ತೋರೋಗು. ಮಂಜಣ್ಣ ರಸ ಕಟ್ಟಾಕ್ತಾರಲ್ಲ, ಅಲ್ಲಿ ಇರಬೇಕು ಸಿಂತಾಗಿ. ಹೋಗಿ ತೋರೋಗು ಓಡೋಗಿ. ಹ್ಞೂ, ಚೆನ್ನಾಗಿರುತ್ತೆ. ಹೊಸ ಸಗಣಿ ಸಾಂಬ, ಹಳೆ ಸಗಣಿ ತೋರ್ಬೇಡ.
ಏನು ಅಕ್ಕ ಇನ್ನು ತಂಗಿ ನಡು ಮಧ್ಯಕ್ಕೆ ನಿಲ್ಲಿಸ್ಕೊಂಡು ನಿಂತ್ಕೊಂಡಿದ್ರ ಮಾಮನ್ನ. ಹಾಂ, ನಮ್ಮ ಶಿಲಿಂಗಣ ಇನ್ನ ನೋಡಮ್ಮ ನಿಲ್ಲಿಸ್ಕೊಂಡಿದ್ರು ಇಬ್ಬರಳು ಸೇರಿ ನಡು ಮಧ್ಯಕ್ಕೆ ನಿಲ್ಲಿಸ್ಕೊಂಡಿದ್ರಲ್ಲೇ ತಾಯಾರ. ಏ, ಅವಳ ನಿಲ್ದಂಗ ದಿನ ಬರಳಂತೆ, ಅದಕ್ಕೆ ಬಂದವಳು ಕಸ ಪಸ ಹೊಡ್ಕೊಡಕ್ಕೆ. ಅದಕ್ಕೆ ಇವತ್ತು ಬಂದೈತಿ ಬಿಡೆ ತಾಯಿ, ನಾನೆಲ್ಲ ಮಾಡ್ಕೊಂತೀನಿ. ನನಗೇನು ಬದುಕು ಮಾಡೋದೇನು ದೊಡ್ಡದಾಗಲ್ಲ, ನಾನು ಏನಿಲ್ಲ ಮಾಡ್ಬಿಡ್ತೀನಿ, ರಪ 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 ಬದುಕು ಮಾಡ್ಬಿಡ್ತೀನಿ. ಇವತ್ತಿಂದ ಓಪನ್ ಲಸ್ಮಕ್ಕ ನಮ್ಮ ಹೋಟ್ಲು. ಹೌದೇನು, ಇವತ್ತಿಂದ ಓಪನ್ ಮಾಡ್ತೀನಿ ಹಂಗಾರೆ? ಎಣ್ಣೆ ಮಾರಲ್ಲ? ಏ, ಎಣ್ಣೆನು ಮಾರಲ್ಲ ಸದ್ಯಕ್ಕೆ, ಇನ್ನೊಂದೆರಡು ದಿನ ಮಾರಕ್ಕೆ ಹೋಗಲ್ಲ. ಹ್ಞೂ, ನಮ್ಮ ಹುಡ್ಗ ಯಮ ಬೇಡ ಅಂತ ಹೇಳವ್ನಿ, ಅದಕ್ಕೆ ಮಾರಲ್ಲ ಇವಾಗೇನು ಸದ್ಯಕ್ಕೆ. ಇನ್ನೊಂದೆರಡು ದಿನ ಆಮೇಲೆ ಬೇಕಂದ್ರೆ ನೋಡ್ಕೊಂಡು ಮಾರ್ತೀನಿ. ಹ್ಞೂ, ಇವಾಗಂತೂ ಸದ್ಯಕ್ಕೆ ಮಾರಕ್ಕೆ ಹೋಗಲ್ಲ ನಾನು.
ಹೆಂಗ ನೀನೇನು ಬೋದಕ್ಕೆ ಮಾಡ್ಬಿಡ್ತೀಯಳು, ರಪ್ಪ ರಪ್ಪ ಮಾಡ್ಬಿಡ್ತೀನಿ. ಒಟ್ಟು ಕಸ ಪಸ ಹೊಡಿಬೇಕೇನ ಅಲ್ವಿ? ನಾಳೆಯಿಂದ ಎಲ್ಲ ಮಾಡ್ಬಿಡ್ತೀನಿ. ಇವತ್ತು ಓಪನ್ ಮಾಡಿ ಇಟ್ಕೊಂಡಿದ್ದೀನಿ ಹೋಟ್ಲ. ಎಲ್ಲ ನೀಟಾಗಿ ಕಸ ಹೊಡೆದ್ಬಿಡ್ತೀನಿ, ನೀಟಾಗೆಲ್ಲ ಸಗಣಿ ಹಾಕ್ಬಿಡ್ತೀನಿ. ಎಲ್ಲ ಸಗಣಿ ಸಾರಿಸ್ಬಿಟ್ಟು ನೀಟಾಗೆಲ್ಲ ರೆಡಿ ಮಾಡ್ಕೊಂಡು ನಾಳೆಯಿಂದನ ಶುರು ಮಾಡಿಬಿಡ್ತೀನಿ. ಪಾಕಡ, ಬೋಂಡ ಎಲ್ಲ, ಬಜ್ಜಿ, ಬದನೆಕಾಯಿ ಬಜ್ಜಿ ಎಲ್ಲ ಮಾಡ್ತೀನಿ. ಎಲ್ಲಾರ ಮುದ್ದೆ ಬಜ್ಜಿ ಇಷ್ಟ ಮಾಡ್ತಾರೆ. ಅದಕ್ಕೆ ನಮ್ಮ ಹೋಟ್ಲಾಗೆ ಮುದ್ದೆ ಬಜ್ಜಿ ಮಾಡೋಣ ಅಂತ ಇದ್ದೀನಿ. ಮುದ್ದೆ ಬಜ್ಜಿ ಫೇವ್ರೇಟ್ ಆಗುತ್ತೆ. ಜಯಮ್ಮ ಮಾಡೋ ಮುದ್ದೆ ಬಜ್ಜಿ ತುಂಬ ಇಷ್ಟಪಡ್ತಾರೆ. ಅವಾಗ ಒಂದೆರಡು ದಿನ ಮಾಡಿದೆ ಕಣಿ. ಪೊಲೀಸ್ನವ್ರು ಇಟ್ಕೊಂಡ್ರೆ ಅವಾಗ ಒಂದೆರಡು ದಿನದಿಂದ ಮುಂಚೆ ಮಾಡಿದೆ ಮುದ್ದೆ ಬಜ್ಜಿ. ಜನ ಅಂತೂ ಹೆಂಗೊಂಬರ್ ಬಗ್ಸಿ. ಭಾಳ ಚೆನ್ನಾಗಿ ಫೇವ್ರೇಟ್ ಆಗ್ಬಿಟ್ಟಿತ್ತು. ಯಾಕೆ ಮಾಡ್ಕೆ ಮಾಡ್ತಾಯಿ. ಎಲ್ಲ ಮಸ್ತಾಗಿ ಬತ್ತಾರಲ್ಲಿ, ದಿನ ತಗೊಂಡೋಗಂತಾರು, ಅವ್ರು ಬಂದು ತಗೊಂಡೋಗ್ತಾರೆ. ಈ ಪಟ್ಟಿ ಇಡ್ಲಿ ಎಲ್ಲ ಮಾಡಿ, ಸುಮ್ಮನೆ ಎಣ್ಣೆ ಪಣ್ಣೆ ಏನು ಮಾರಬೇಡ. ಎದ್ದತ್ನಾಗ ಇಡ್ಲಿ ಮಾಡು, ಮಧ್ಯಾಹ್ನತ್ನಾಗ ಊಟ ಮಾಡು. ಎಲ್ಲ ಹೋಟ್ಲಾಗ ಉಮ್ತಾರೆ. ಇಲ್ಲಿ ರೋಡ್ ಸೈಡ್ ಐತಲ್ಲ, ಬತ್ತಾರೆ. ಏ ಮಸ್ತ ಬತ್ತಾರೆ ಜನ. ಏನು ಅಯ್ಯ ಅಯ್ಯ ಅಯ್ಯ, ನಾನು ಇಲ್ಲಡ ಹೋಟ್ಲಿಂಗ್ ತೆಗಿತಿದ್ದೆ ಅಲ್ಲಿ ಎಷ್ಟು ಜನ ಬಂದಿದ್ರ. ಹೌದೇನು? ಹೋಗಿ ಸಗಣಿ ತರಕ್ಕೆ ಹೋಗ್ತೀಯನ? ತೋರೋಗು. ಇಲ್ಲೇ ನಿಂತ್ಕೊಂಡು ಮಾತಾಡ್ತೀರಿ, ಬರ್ತೀನಿ. ಸುಬ್ಬಿ ಬೇರೆ ಬಂದವಳೆ, ನಮ್ಮ ಅಪ್ಪನೂ ಐತೆ. ಇಲ್ಲೇ ನಿಂತ್ಕೊಂಡು ಮಾತಾಡ್ತೀರಿ. ಅಲ್ಲಿ ಮಂಜಣ್ಣ ಎಮ್ಮೆನ ಹಸುಗಳು ನಾವು ಕಟ್ಟಾಕ್ತಾನಲ್ಲ, ಹೋಗಿ ತಾಂಬತ್ನಿ. ಅಚ್ಚ ಸೆನಕಿರುತ್ತೆ ಸಗಣಿ ಹಾಕ್ಬಿಟ್ರೆ ಹೋಟ್ಲು ಮುಂದಕ್ಕೆ ಚೆನ್ನಾಗಿ ಕಮತ್ ರಂಗಲೆ ಒಯ್ಯೋದು. ಏ ನಾನು ಬೋಲ್ ಚೆನ್ನಾಗಿ ರಂಗಲೆ ಒಯ್ತೀನಿ. ಹೆಂಗೆ ರಂಗಲೆ ಒಯ್ತೀನಿ ನಾನು ಎಳೆ ಬಿಡೋದು ನೋಡಬೇಕು. ಏ ನೀನು ಕದ್ರಾಕ್ ರಂಗಲೆ ಒಯ್ದ್ಬಿಟ್ರೆ ಹಂಗೇನೆ ಇರೋ ಬರೋ ಲಕ್ಷ್ಮಿ ಎಲ್ಲ ಜಯಮಂತಕ್ಕೆ ಬರ್ಬೇಕು. ಹಂಗೆ ನಾನು ರಂಗೋಲೆ ಒಯ್ತೀನಿ, ಹಂಗೆ ಸಗಣಿ ಹಾಕ್ತೀನಿ. ಅಂದ್ರೆ ಚೆನ್ನಾಗಿ ಒಯ್ತಿ ಹೇಳ್ತಾ ರಂಗೋಲೆನ, ಫಸ್ಟ್ ಕ್ಲಾಸಾಗಿ ಒಯ್ತೀಯ. ತಾಂಬತ್ತೀನಿ, ಇಲ್ಲೇ ಇರ್ರಿ. ಶಿವಲಿಂಗಣ್ಣಯ್ಯ, ನಾವು ಹೋಗ್ತೀವಪ್ಪ.
ಸರಿ ಕಣಮ್ಮ ಲಸ್ಮಕ್ಕ, ಹೋಗ್ರಿ. ಜಯಮ್ಮ ಇದ್ದಿದ್ರೆ ನಿಂತ್ಕೊಂಡು ಮಾತಾಡ್ತಿದ್ರಿ, ಅವಳು ಇಲ್ಲ. ಹೋಗ್ರಿ.
ಬಾರ ಲಸ್ಮಕಾಯ್, ಹೋಗನ್ ಬಾ.
ನೀನು ಯಾಕ ನನ್ನ ನೋಡಿ ಭಾಳ ನಗ್ತೀಯಮ್ಮ. ನಿಮ್ಮ ಅಕ್ಕ ಹೇಳ್ದಾಗಾದ್ರೆ ಮಾತಾಡ್ತಿದ್ವಿ, ನೀವು ಬಂದ್ಬಿಟ್ಟವಳೆ ನಿಂಗೆ ಹೆಂಡ್ತಿ, ಹೆಂಗೆ ಮಾತಾಡೋಣ?
ಏ ಇಲ್ಲೇ ನಿನ್ಕ ಎಳೆ ಗೌರಮ್ಮ, ಇಲ್ಲಿ ನೋಡಿಲ್ಲ. ಶಿವಲಿಂಗಣ್ಣಯ್ಯಗೂ ಸುಬ್ಬಿಗೂ ಏನೋ ಐತೆ ಕಣಿ. ಅದಕ್ಕೆ ಯಾವಾಗನು ಅವನಂತಕ್ಕೆ ಬತ್ತಾಳೆ. ಶಿವಲಿಂಗಣ್ಣಯ್ಯ ಶಿವಲಿಂಗಣ್ಣಯ್ಯ ಅಂತ ಬತ್ತಾಳ ಅಂತಾಳನ. ಏನೋ ಐತೆ ಕಣಿ, ಏನೋ ಐತೆ ಜಯಮ್ಮನ್ ಗಂಡಿಗೂನು ಈ ಸುಬ್ಬಿಗೂನು ಏನೋ ಐತೆ. ನಂಗೆ ನೋಡ್ಬೇಡಪ್ಪ ಸ್ವಾಮಿ, ನನಗೆ ಬೈವದಂಗಾಗುತ್ತೆ, ನಂಗೆ ನೋಡಬೇಡ.
ಏ ಅದ್ಯಾಕೆ ಭಯವಾಗುತ್ತೆ? ಏನು ಮಾಡೋಕ್ಕಾಗುತ್ತೆ ಹೇಳು. ನಿಮ್ಮ ಜಯಕ್ಕಯ್ಯ ನಮ್ಮ ತಗಿರಲ್ಲವು. ಬರೀ ಅಲ್ಲೋ ಇಲ್ಲೋನು ಓಡಾಡ್ತಾಳೆ ನೋಡಿ. ಈಗ ಹೋಟ್ಲ್ ತಕ್ಕ ಬಂದರೆ ಹೋಟ್ಲ್ ತಾಗೆ ಇರ್ತಾಳೆ. ಏ ಹೋಗತ್ತೆ, ನನಗಂದು ಬೇಜಾರಾಗ್ಬಿಟ್ಟೈತಿ. ಇವಳು ಬಿಟ್ಟು ಅದಕ್ಕೆ ಮತ್ತೆ ಇವಳು ಸವಾಸನೆ ಬೇಡ ಅಂತ ನಾನು ಅಲ್ಲೆಲ್ಲ ಇದ್ದೆ.
ನಾವು ಅವಾಗ ಏನು ಅನ್ಕೊಂಡಿದ್ವಿ ಗೊತ್ತಿ? ಜಯಂತಿ ಗಂಡ ಸತ್ತೋಗೈತೆ ಅನ್ಕೊಂಡಿದ್ವಿ. ಆದರೆ ಇದೆಯಲ್ಲೇ ನಾವು ಯಾಕಪ್ಪ ಗೊತ್ತಿಲ್ಲ ಅನ್ಕೊಂಡಿದ್ವಿ. ಎಲ್ಲರ ತಗೋನು ಸತ್ತೋಗೈತೆ, ನಮ್ಮ ಅಯ್ಯಪ್ಪ ಇಲ್ಲ ಅಂತ ಹೇಳಿತ್ತು. ಇವರಿಬ್ರು ಮಧ್ಯೆ ಏನೋ ನಡೀತೈತೆ ಅಲ್ಲೇನು ಲಸ್ಮಕ್ಕ? ಮತ್ತೆ ಇವಳು ಯಾವಾಗ ಶಿವಲಿಂಗಣ್ಣ ನೋಡಿ ನುಗ್ತಾ ಇದ್ದಾಳ, ಆವಾಗಲೇ ಗೊತ್ತಾತು ನನಗೆ. ಈ ಸುಬ್ಬಿನೂ ಶಿವಲಿಂಗಣ್ಣಯ್ಯ ಏನೋ ಐತೆ ಅಂತ ಹೇಳಿ, ಇವ್ರಿಬ್ರು ಮಧ್ಯೆ ಏನೋ ಐತೆ ಅಂತ ನನಗೆ ಗೊತ್ತಾತು.
ಅದೇ ಇವಾಗ ಜಯಮ್ಮ ಬೇರೆ ಅಲ್ಲೇ ಇಲ್ಲಿ ಓಡಾಡ್ತಾಳೆ. ಶಿವಲಿಂಗಣ್ಣ ಇತ್ತಾಗೆ ಸರಿಯಾಗಿರಲ್ಲ, ನೆಟ್ಟು ಮಾತಾಡ್ಸಲ್ಲ. ಅದಕ್ಕೆ ಇವನೆಲ್ಲ ಸಿದ್ಲಿಂಗಣ್ಣಯ್ಯ ಬೇರೆ ದಾರಿ ಹಿಡ್ದಿರ್ಬೇಕು ಶಿವಲಿಂಗಣ್ಣಯ್ಯ.
ಬಾಯಿಲಿ ಸುಬ್ಬಿ, ಇಲ್ಲಿ ಕೂತ್ಕೊಂಡು ಮಾತಾಡೋಣ ಬಾಯಿಲಿ.
ಎಲ್ಗ ಹೋಗ್ತಾ ಇದ್ದಾರೆ ನೋಡಲ್ಲಿ. ಇದು ಬೇರೆನೆ. ಮಾಮ ಮಾಮ ಅಂತ ಅದೆಲ್ಲ ಬರತ್ತು ಏನೋ ಐತೆ ಕಣಲ್ಲ ಸ್ಮಕ್ಕ. ಅದಕ್ಕೇನಿ ಶಿವಲಿಂಗಣ್ಣಯ್ಯ ಅತ್ಲ ಕರ್ಕೊಂಡು ಹೋಗ್ತಿರೋದು ಸುಬ್ಬಿನ ಮಾತಾಡ್ತಾ ಮಾತಾಡಕ್ಕೆ. ಅತ್ಲಾಗ ಹೋಗ್ತಾ ಇದ್ದಾರೆ ನೋಡಲ್ ತೋಟದ ಕಡಿಕೆ. ಅಲ್ಲ, ಈ ವಿಷಯ ಏನೋ ನಮ್ಮ ಜಯಮ್ಮ ಗೊತ್ತಾಗ್ಬಿಟ್ರೆ ಏನಿಲ್ಲ ಕಣೆ ಗೌರಮ್ಮ. ಅಯ್ಯಪ್ಪ, ಏನಿಲ್ಲ, ತರದ್ದು ಇದು ಬಿಡ್ತಾಳೆ. ಸುಬ್ಬಿ ಏನಾನ ಬಿಲ್ಡಪ್ ಜಯಮ್ಮನ ಕೈ ಸಿಗೆ ಬೀಳಬೇಕು, ನೋಡಬೇಕು. ಆಮೇಲೆ ಇರೋದು. ಏ ಸುಮ್ಮನಿರು, ಯಾಕೊಂದು 2 ದಿನ ಹೇಳೋದು ಬೇಡ. ಏಳು ಅಂತಾಳೆ. ಅಯ್ಯಪ್ಪ, ನಾನು ಇಟ್ಟು ಮಾತಾಡ್ಸಲ್ಲ, ಬರೀ ಬಿಲ್ಡಪ್ ಕೊಟ್ಕೊಂಡು ಅವ್ರು ಇವ್ರ ಗಂಡಸ್ರು ತಗ ಬರೀ ಏಳು ಮಾತಾಡ್ಕೊಂಡಿರ್ತಾಳೆ. ಅದಕ್ಕೆ ಮತ್ತೆ ಪಾಪ ಅಣ್ಣ ಇನ್ನೇನು ಮಾಡ್ತಾನೆ ಶಿವಲಿಂಗಣ್ಣ? ಯೋಸನ್ ದಿನ ಬೇರೆ ಏನು ತಿನ್ಬಿಟ್ಟು ಬೇರೆ ಇದ್ದ. ಅದಕ್ಕೆ ಇನ್ನೇನು ಮಾಡ್ತಾನೆ? ಇವಳು ಬರೀ ಅಲ್ಲಿ ಇಲ್ಲಿ ಹೊರಗೆ ಓಡಾಡೋದೇ ಆಗುತ್ತೆ. ಬರೀ ಅವಣ್ಣನ ಮಾತಾಡ್ಸಲ್ಲ, ಏನಿಲ್ಲ, ಹಂಗೆ ಹಿಂಗೆ ಅಂತ ಅಯ್ಯಪ್ಪನೇ ಬೈತಾಳೆ. ಅದಕ್ಕೆ ಯಪ್ಪ ಅಯ್ಯಪ್ಪ ಇನ್ನೇನು ಸೆಟಪ್, ಸೆಕೆಂಡ್ನೇ ಸೆಟಪ್ ಮಾಡ್ಕೊಳವ್ನು. ಹೆಂಗ ಬಿಡತ್ತ, ಹೆಂಗ ಚೆನ್ನಾಗಿರ್ಲಿ. ಚೆನ್ನಾಗಿದ್ರೆ ಸಾಕತ್ಲಾಗೆ. ಏನು ಮಾಡೋಣ? ಸುಮ್ಮನೆ ಅವಳಿಗೆ ಒಂದಲ್ಲ ಒಂದಿನ ಗೊತ್ತಾಗುತ್ತೆ, ಅವಾಗಲೇ ಮಾತಾಡ್ತಾಳೆ ಅವಳು. ನೋಡಿದ್ರಲ್ಲ ವೀಕ್ಷಕರೇ, ಇವತ್ತು ಹೋಟ್ಲ್ ಓಪನ್ ಆಗೈತೆ. ಸಗಣಿ ತಂದೆಲ್ಲ ಕದ್ರಾಕ್ ನಿಮ್ತು ಹೋಗ್ಯವಳೆ. ಶಿವಲಿಂಗಣ್ಣಯ್ಯ ಸುಬ್ಬಿನ ಕರ್ಕೊಂಡು ಅತ್ಲ ತೋಟದ ಕಡೆಗೆ ಮಾತಾಡಕ್ಕೆ ಹೋಗೈತಿ. ಈ ವಿಷಯ ಏನೋ ಬಿಲ್ಡಪ್ ಜಯಮ್ಮ ಗೊತ್ತಾದ್ರೆ ಅಷ್ಟೇ, ಮುಗೀತು ಕತೆ, ಸುಬ್ಬಿ ಕತೆನೇ ಮುಗೀತು ಅಂತ ಅನ್ಕೋಬೇಕು. ಅಯ್ಯಪ್ಪ, ಏನಿಲ್ಲ, ಈ ವಿಷಯ ಏನೋ ಅವಳಿಗೆ ಗೊತ್ತಾಗ್ಬಿಟ್ರೆ. ನೋಡ್ತಾ ಇರ್ರಿ, ಇನ್ನೇನು ಆಗ್ಬೋದಂತ ಮುಂದಿನ ಭಾಗದಲ್ಲಿ ನೀವು ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ನ ಯಾರೇ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.